ಎಲ್ರಿಗೂ ನಮಸ್ಕಾರ. ನಾನು ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ಬಟನ್ ಹೋಲ್ ಸ್ಟಿಚ್ನ ಬಳಸ್ಕೊಂಡು ಯಾವ ರೀತಿಯಾಗಿ Leaf filling ಮಾಡೋದು ಅನ್ನೋ ವಿಡಿಯೋನ ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಲೋಡ್ ಸ್ಟಿಚ್ನ ಬಳಸ್ಕೊಂಡು ಯಾವ ರೀತಿಯಾಗಿ ನಾವು Leaf filling ಮಾಡ್ಬೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ ಮತ್ತು ಸಪೋರ್ಟ್ ಮಾಡಿ. ಮೊದಲಿಗೆ ನಾನಿಲ್ಲಿ ಲೀಫ್ ಶೇಪ್ನ ಬರ್ಕೋತಾ ಇದ್ದೀನಿ. ಈ ರೀತಿಯಾಗಿ ನಾವು ಕೆಲವೊಂದು ಬೇಸಿಕ್ ಡ್ರಾಯಿಂಗ್ನ ಕಲ್ತ್ಕೋಬೇಕಾಗುತ್ತೆ ಈ ರೀತಿ ಹ್ಯಾಂಡ್ ವರ್ಕ್ಗಳಲ್ಲಿ. ಯಾಕೆಂದರೆ ಎಲ್ಲದಕ್ಕೂ ನಾವು ಟ್ರೇಸ್ ಮಾಡೋದಕ್ಕಾಗೋದಿಲ್ಲ. ಅಲ್ಪ ಸ್ವಲ್ಪ ಸ್ವಲ್ಪ ಡ್ರಾಯಿಂಗ್ ಅನ್ನೋದು ಗೊತ್ತಿದ್ದರೆ ಏನು ಬ್ಲೌಸ್ಗೆ ಡಿಸೈನ್ ಹಾಕೋದಾಗಿರ್ಬೋದು ಅಥವಾ ಸಣ್ಣ ಪುಟ್ಟ ಡಿಸೈನ್ನ ಕೈಯಿಂದಲೇ ಡೈರೆಕ್ಟಾಗಿ ನಾವು ಡ್ರಾ ಮಾಡ್ಕೊಬೋದಾಗಿರುತ್ತೆ. ಅದಕ್ಕೋಸ್ಕರ ಅಲ್ಪ ಸ್ವಲ್ಪ ಡ್ರಾಯಿಂಗ್ ಅನ್ನೋದನ್ನ ನಮಗೆ ಬಿಡಿಸೋದಕ್ಕೆ ಬರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನಾನಿಲ್ಲಿ ಏನು ಬಾರ್ಡರ್ ಲೈನ್ ಇತ್ತಲ್ವ, ಅದಕ್ಕೆ ಚೈನ್ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಈ ರೀತಿ ಯಾವುದೇ ಸ್ಟಿಚ್ ಆಗಿರ್ಬೋದು, ಚೈನ್ ಸ್ಟಿಚ್ ಆಗಿರ್ಬೋದು ಅಥವಾ ಯಾವುದೇ ಸ್ಟಿಚ್ ಆಗಿರ್ಬೋದು, ನಾವು ಬಟ್ಟೆನ ರೊಟೇಟ್ ಮಾಡ್ಕೊಳ್ಳೋದಕ್ಕಿಂತ ನಾವು ಎಲ್ಲಿ ಕೂತಿರ್ತೀವಿ ಅಲ್ಲಿಂದನೇ ಎಲ್ಲ ಕಡೆಗೂ ರೊಟೇಷನ್ನ ಕಲಿಯೋದು, ಅಂದರೆ ಸ್ಟಿಚ್ ಹಾಕೋದಕ್ಕೆ ಕಲಿಯೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪದೇ ಪದೇ ಬಟ್ಟೆನ ತಿರುಗಿಸ್ಕೊಳ್ಳೋದು ಅಥವಾ ಫ್ರೇಮ್ನ ತಿರುಗಿಸ್ಕೊಳ್ಳೋದು ಸರಿಯಾದ ಮೆಥಡ್ ಅಲ್ಲ. ನಾವು ಎಲ್ಲಿ ಕೂತಿರ್ತೀವಿ ಅಲ್ಲಿಂದನೇ ನಾವೆಲ್ಲ ಕಡೆಗೂ ಸ್ಟಿಚ್ ಹಾಕೋದನ್ನ ಪ್ರಾಕ್ಟೀಸ್ ಮಾಡ್ಕೊಬೇಕು. ಆವಾಗಲೇ ಡಿಸೈನ್ ಅನ್ನೋದು ನೀಟಾಗಿ ಬರುವಂಥದ್ದು. ಪದೇ ಪದೇ ನಾವೇನು ರೊಟೇಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಟೈಮ್ ಕೂಡ ವೇಸ್ಟ್ ಆಗುತ್ತೆ. ಇವಾಗ ಏನು ಬಾರ್ಡರ್ ಲೈನ್ ಹಾಕಿ ಕಂಪ್ಲೀಟ್ ಆಗಿದೆ. ಇವಾಗ ಈ ರೀತಿ ಸೆಂಟರಿಂದ ಒಂದು ಲಾಂಗ್ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಲಾಂಗ್ ಸ್ಟಿಚ್ ಅಂದರೆ ನಾವು ಏನು ಬಾರ್ಡರ್ ಲೈನ್ ಹಾಕಿರ್ತೀನಲ್ವ, ಅದಕ್ಕಿಂತ ಮುಂಚೆ ಒಂದು ಸ್ಟಿಚ್ಚು, ಮತ್ತು ಅದಾದಮೇಲೆ ಅದು ಏನು ಬಾರ್ಡರ್ ಲೈನ್ ಇದೆ ಅದು ಕ್ರಾಸ್ ಆದಮೇಲೆ ಒಂದು ಅಂದರೆ ಶಾರ್ಟ್ ಸ್ಟಿಚ್ನ ಹಾಕ್ತಾಯಿದ್ದೀನಿ ಈ ರೀತಿಯಾಗಿ. ಮತ್ತು ಈಗ ರೈಟಿಗೆ ಮತ್ತೆ ಒಂದು ಲಾಂಗ್ ಸ್ಟಿಚ್ನ ತೊಗೊಂಡೆ. ಅದಾದಮೇಲೆ ಏನು ಬಾರ್ಡರ್ ಲೈನ್ ಇತ್ತಲ್ಲ ಅದಾದಮೇಲೆ ಮತ್ತೆ ಒಂದು ಚೈನ್ ಸ್ಟಿಚ್ ಅಂದರೆ ಏನು ಶಾರ್ಟ್ ಸ್ಟಿಚ್ನ ತೊಗೊಂಡಿದ್ದೀನಿ. ಹೋದ ಸಲ ಲೀಫ್ ಸ್ಟಿಚಿಂಗ್ ಮೆಥಡಲ್ಲಿ ನಾನು ಏನು ಮಾಡಿದ್ದೆ, ಒಂದು ರೈಟ್ ಸೈಡಿಗೆ ಸ್ಟಿಚ್ಚು ಮತ್ತೊಂದು ಲೆಫ್ಟ್ ಸೈಡಿಗೆ ಸ್ಟಿಚ್ ಅನ್ನೋ ಥರ ಆಲ್ಟರ್ನೇಟಿವ್ ಆಗಿ ಸ್ಟಿಚ್ನ ಹಾಕೋತಾ ಹೋಗಿದ್ದೆ. ಆದರೆ ಈ ಮೆಥಡಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಕಂಪ್ಲೀಟ್ ಒಂದು ಸಲ ರೈಟ್ ಫಿನಿಷ್ ಮಾಡಿ ಅದಾದಮೇಲೆ ನೆಕ್ಸ್ಟು ಲೆಫ್ಟು ಫಿನಿಷ್ ಮಾಡೋದಕ್ಕೆ ಸ್ಟಿಚಸ್ನ ಹಾಕ್ತಾ ಇರುವಂಥದ್ದು. ನೀವು ಬೇಕಿದ್ದರೆ ನಿಮಗೆ ಯಾವುದು ಈಸಿ ಅನಿಸುತ್ತೆ ಆ ಮೆಥಡನ್ನ ಫಾಲೋ ಮಾಡ್ಬೋದು. ಬೇಕಾದರೆ ನಿಮಗೆ ಆಲ್ಟರ್ನೇಟಿವ್ ಈಸಿ ಅನಿಸಿದ್ರೆ ಅದೇ ಮೆಥಡಲ್ಲಿ ಫಾಲೋ ಮಾಡ್ಬೋದು, ಇಲ್ಲ ಅಂದರೆ ಈ ಮೆಥಡೇ ಫಾಲೋ ಮಾಡ್ಬೋದು. ಪ್ರಾಪರ್ಲಿ ಏನಪ್ಪ ಅಂದರೆ ಈ ಥರ ಲೋಡ್ ಸ್ಟಿಚ್ಗೆಲ್ಲ ಈ ರೀತಿ ಒಂದು ಕಡೆ ಪೂರ್ತಿ ಫಿನಿಷ್ ಮಾಡಿ ನೆಕ್ಸ್ಟ್ ಇನ್ನೊಂದು ಕಡೆ ಫಿನಿಷ್ ಮಾಡಿದ್ರೆ ಲುಕ್ ಅನ್ನೋದು ತುಂಬ ನೀಟಾಗಿ ಕಾಣಿಸುತ್ತೆ. ಇವಾಗ ನೋಡ್ತಾ ಇದ್ದೀರಲ್ವ, ನಾನು ಒಂದು ಸೈಡ್ ಪೂರ್ತಿ ಕಂಪ್ಲೀಟ್ ಮಾಡಿ ಏನು ಎಂಡ್ ನೋಟ್ ಇದೆ ಅದನ್ನು ಹಾಕ್ತಾಯಿದ್ದೀನಿ.
ಏನು ಪದೇ ಪದೇ ಹೇಳಿದ್ದೇ ಹೇಳಿದ್ರೆ ಬೋರ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ನಾನು ವೀಡಿಯೋನ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಯಾವ ಸ್ಟಿಚಸಲ್ಲಿ ಯಾವುದೇ ಥರ ಚೇಂಜಸ್ ಅನ್ನೋದು ಇರೋದಿಲ್ಲ. ನಾವೇನು ಸ್ಟಿಚ್ ಮೆಥಡ್ ಇದೆ ಇದರಲ್ಲಿ ಯಾವ ಚೇಂಜಸ್ ಅನ್ನೋದಿಲ್ಲ, ಆದರೆ ಡಿಸೈನಲ್ಲಿ ಮಾತ್ರ ಚೇಂಜಸ್ ಅನ್ನೋದು ಬರ್ತಾ ಹೋಗುತ್ತೆ ಅಷ್ಟೇ. ಏನು ಲೋಡ್ ಸ್ಟಿಚ್ ಹಾಕೋದನ್ನ ಯಾವ ರೀತಿ ಅನ್ನೋದು ವೀಡಿಯೋನ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ ಅಲ್ವಾ, ಅದೇ ಮೆಥಡಲ್ಲಿ ನಾವು ಇದು ಲೀಫ್ ಫಿಲ್ಲಿಂಗ್ನ ಮಾಡುವಂಥದ್ದು ಅಷ್ಟೇ. ಏನು ಡಿಸೈನ್ ಇದೆ ಅದರಲ್ಲಿ ಮಾತ್ರ ಚೇಂಜಸ್ ಇದೆ ಅಷ್ಟೇ. ಒಂದು ಸೈಡ್ ಕಂಪ್ಲೀಟ್ ಮಾಡಿ ಆದಮೇಲೆ ಈಗ ಲೆಫ್ಟ್ ಸೈಡಿಂದ ನಾನು ಸ್ಟಿಚಸ್ ಹಾಕೋದನ್ನ ಶುರು ಮಾಡ್ತಾಯಿದ್ದೀನಿ. ಸೇಮ್ ಏನು ರೈಟ್ ಸೈಡಲ್ಲಿ ಯಾವ ರೀತಿಯಾಗಿ ನಾವು ಸ್ಟಿಚಸ್ ಹಾಕಿದ್ವಿ ಅದೇ ರೀತಿಯಾಗಿ ಇದೇನು ಲೆಫ್ಟ್ ಸೈಡ್ ಇದೆ ಅದನ್ನು ಕೂಡ ಅದೇ ಮೆಥಡಲ್ಲಿ ಸ್ಟಿಚಸ್ ಹಾಕಿ ಕಂಪ್ಲೀಟ್ ಮಾಡ್ಕೊಬೇಕಾಗುತ್ತೆ. ಈ ರೀತಿಯಾಗಿ ವಿಡಿಯೋನ ಸರಿಯಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ತಾ ಹೋಗುತ್ತೆ ಯಾವ ರೀತಿಯಾಗಿ ಸ್ಟಿಚಸ್ ಅನ್ನೋದನ್ನ ಹಾಕ್ತಾಯಿದ್ದೀನಿ ಅಂತ ಹೇಳಿ. ಈ ರೀತಿಯಾಗಿ ನಾವು ಲೀಫ್ ಫಿಲ್ಲಿಂಗ್ನ ಮಾಡುವಂಥದ್ದು. ಈಗ ಸಪೋಸ್ ನೀವೇನಾದರೂ ಸ್ಟಿಚ್ ಹಾಕುವಾಗ ಏನಾದರೂ ಒಂದೆಳೆ ಮಿಸ್ ಆಯಿತು ಅಂದರೆ, ಯೂಶ್ವಲಿ ನಾವು ಎರಡು ಎಳೆ ತೊಗೊತೀವಲ್ವ ಈ ರೀತಿ ಸ್ಟಿಚಸ್ ಹಾಕೋದಕ್ಕೆ, ಒಂದೆಳೆ ಮಿಸ್ ಆಯಿತು ಅಂದರೆ ಅಥವಾ ಏನಾದರೂ ಸ್ಟಿಚಸ್ ಸರಿಯಾಗಿ ಬರಲಿಲ್ಲ ಅಂದರೆ ಏನು ಮಾಡಿ ಅಂತ ಹೇಳಿದ್ರೆ, ಲೆಫ್ಟ್ ಹ್ಯಾಂಡಿಂದ ಏನು ನೀಡಲ್ಗೆ ಥ್ರೆಡ್ನ ಕೊಡ್ತಾ ಇರ್ತೀವಲ್ಲ ಅಲ್ಲಿಂದ ಏನು ಒಂದೆರಡು ಥ್ರೆಡ್ನ ಎಳೆದ್ರೆ ಒಂದೆರಡು ಸ್ಟಿಚಸ್ಟು ಬಿಚ್ಕೊಬೋದು. ಆ ರೀತಿ ಬಿಚ್ಕೊಂಡಾದಮೇಲೆ ಮತ್ತೆ ಅಲ್ಲಿಂದನೇ ಸ್ಟಿಚಸ್ ಹಾಕೋದನ್ನ ಶುರು ಮಾಡಿಕೊಂಡ್ರೆ ಮತ್ತೆ ಆಟೋಮೆಟಿಕಲಿ ನಮಗೆ ಏನಾದರೂ ಒಂದೆಳೆ ಮಿಸ್ ಆಗಿದರೆ ಎರಡೆಳೆ ಅಲ್ಲಿಂದ ಮತ್ತೆ ಶುರು ಮಾಡ್ಕೊಬೋದು. ಮೇಯ್ನ್ ಏನಪ್ಪ ಅಂದರೆ ಥ್ರೆಡ್ಡು ಕಟ್ಟಾಗಬಾರ್ದು. ಸಿಲ್ಕ್ ಥ್ರೆಡ್ ಆಗಿರೋದ್ರಿಂದ ಅದು ತುಂಬಾ ಏನು ಸಾಫ್ಟಾಗಿರುತ್ತಲ್ವ ಮೆಟೀರಿಯಲು, ಅದು ಕಟ್ಟಾಗದೇ ಇರೋ ಥರ ನಾವು ಸ್ಟಿಚಸ್ನ ಹಾಕ್ಕೊಬೇಕಾಗುತ್ತೆ. ಇಷ್ಟೇ ನಾವು ಲೋಡ್ ಸ್ಟಿಚ್ನ ಬಳಸ್ಕೊಂಡು ಲೀಫ್ ಫಿಲ್ಲಿಂಗ್ನ ಮಾಡುವಂಥದ್ದು. ಈಗ ಎರಡು ಸೈಡ್ ಕಂಪ್ಲೀಟ್ ಆಗಿದೆ. ಇವಾಗ ಸೆಂಟರಲ್ಲಿ ಗ್ಯಾಪ್ ಕಾಣಿಸ್ತಾ ಇರುತ್ತಲ್ವ, ಅದಕ್ಕೆ ಬೇಕಂದರೆ ನಾವು ಬೀಡ್ಸ್ನ ಕೂಡ ಸ್ಟಿಚ್ ಮಾಡ್ಬೋದು, ಅಥವಾ ಕಟ್ ಬೀಡ್ಸ್ ಅಂತ ಏನು ಬರುತ್ತೆ ಅದನ್ನು ಸ್ಟಿಚ್ ಮಾಡ್ಬೋದು. ಇಲ್ಲಾಂದರೆ ಏನು ಜರ್ದೋಸಿ ಬರುತ್ತಲ್ವ ಅದನ್ನು ಕೂಡ ಏನು ಟ್ವಿಸ್ಟ್ ಮಾಡಿ ನಾವು ಮಧ್ಯದಲ್ಲಿ ಏನು ಗ್ಯಾಪ್ ಕಾಣಿಸ್ತಾ ಇರುತ್ತೆ ಅದನ್ನು ಕವರ್ ಮಾಡ್ಬೋದು. ಆದರೆ ನಾನಿಲ್ಲಿ ಬರೀ ಚೈನ್ ಸ್ಟಿಚ್ನ ಹಾಕಿ ಮಧ್ಯದಲ್ಲಿರುವಂಥ ಗ್ಯಾಪ್ನ ಕವರ್ ಮಾಡಿದ್ದೀನಿ. ಇಷ್ಟು Leaf filling method ನೋಡ್ತಾ ಇದ್ದೀರಲ್ವ, ಲೀಫು ಕಂಪ್ಲೀಟಾಗಿ ಫಿಲ್ ಆಗಿದೆ. ನಿಮಗೆ ಇದು ಫ್ಲ್ಯಾಟಾಗಿ ಕಾಣಿಸ್ತಾ ಇರುತ್ತೆ, ಎಂಬೋಸ್ಡಾಗಿ ಕಾಣಿಸ್ಬೇಕು ಅಂದರೆ ಮಧ್ಯದಲ್ಲಿ ಪೈಪಿಂಗ್ ಥ್ರೆಡ್ನ ಕೊಟ್ಟು ನಾವು ಸ್ಟಿಚ್ ಮಾಡ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you.